ಹುಬ್ಬಳ್ಳಿಯಲ್ಲಿ ವಿ.ಎ.ಕೆ ವೆಂಕಟೇಶ್ ಅಶೋಕ್ ಕಾಟ್ವೆ ಫೌಂಡೇಶನ್ ಸಹಯೋಗದಲ್ಲಿ ಬೃಹತ್ ಉಚಿತ ವೈದ್ಯಕೀಯ ತಪಾಸಣೆ ಮತ್ತು ಚಿಕಿತ್ಸಾ ಶಿಬಿರ ಕಾರ್ಯಕ್ರಮವು ಹಮ್ಮಿಕೊಳ್ಳಲಾಗಿತ್ತು. ಹೌದು ವೀಕ್ಷಕರೇ, ಎಸ್ ಎಸ್ ಕೆ ಸಮಾಜದ ಯುವ ನಾಯಕ ಮತ್ತು ಬಡವರ ಬಂಧು ಹಾಗೂ ಸಮಾಜದ ಚಿಂತಕರಾದ ಶ್ರೀ ವೆಂಕಟೇಶ್ ಅಶೋಕ್ ಕಾಟ್ವೆ ಇವರು ಕಾರ್ಗಿಲ್ ವಿಜಯೋತ್ಸವ ನಿಮಿತ್ತ ಹುಬ್ಬಳ್ಳಿಯ ದಾಜುಬಾನ್ಪೇಟೆಯ ಶ್ರೀ ದುರ್ಗಾದೇವಿ ಕಲ್ಯಾಣ ಮಂಟಪದಲ್ಲಿ ಎಲ್ಲ ಸಮಾಜದ ಜನರಿಗೆ ಹಾಗೂ ಬಡವರಿಗೆ ಉಚಿತ ವೈದ್ಯಕೀಯ ತಪಾಸಣೆ ಮತ್ತು ಚಿಕಿತ್ಸಾ ಶಿಬಿರ ಕಾರ್ಯಕ್ರಮವನ್ನು ಬಹು ವಿಜೃಂಭಣೆಯಿಂದ ನಡೆಯಿತು. ವೆಂಕಟೇಶ್ ಕಾಟ್ವೆ ಅವರು ಇದಕ್ಕಿಂತ ಮುಂಚೆ ಸಾಕಷ್ಟು ಆ, ಆ, ಒಳ್ಳೆಯ ಕಾರ್ಯಗಳನ್ನು ಮಾಡಿದ್ದಾರೆ.
ಸರ್, ಇವತ್ತು ಕಾರ್ಗಿಲ್ ವಿಜಯ ಉತ್ಸವ ನಿಮಿತ್ತವಾಗಿ ಯೋಧರಿಗೆ ಸನ್ಮಾನ ಮಾಡ್ಬೇಕಂತ ಹೇಳಿ ಈ ಕಾರ್ಯಕ್ರಮ ಫಸ್ಟ್ ನಮ್ಮ ವಿ ಎ ಕೆ ಫೌಂಡೇಶನ್ ಎಲ್ಲ ಸದಸ್ಯರು ಈ ಒಂದು ಐಡಿಯಾ ಮಾಡಿ ತೊಗೊಂಬಂದ್ರು. ಅದರ ನಿಟ್ಟಿನಲ್ಲಿ ನಮ್ಮ ವಿ ಎ ಕೆ ಫೌಂಡೇಶನ್ ವತಿಯಿಂದ ಹಲವಾರು ಹಿಂದಿಂದ ನಾವು ಯೋಧರಿಗೆ ಸನ್ಮಾನ ಮಾಡ್ತಾ ಬಂದಿದ್ವಿ. ಅದೇ ನಿಟ್ಟಿನಲ್ಲಿ ಈ ವರ್ಷನೂ ಕೂಡ ಈ ಒಂದು ವಿಜಯೋತ್ಸವಕ್ಕೆ ವಿಜೃಂಭಣೆಯಿಂದ ಮಾಡಬೇಕು, ಅರ್ಥಪೂರ್ಣ ಮಾಡ್ಬೇಕಂತ ಹೇಳಿ ನಾವೆಲ್ಲರೂ ಇದು ಡಿಸೈಡ್ ಮಾಡಿದಾಗ ಎಲ್ಲರೂ ಕೂಡಿ ಬೃಹತ್ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳೋಣ ಅಂತ ಹೇಳಿ ವಿಚಾರ ಮಾಡಿದ್ದು. ಆ ಪ್ರಕಾರ ಇವತ್ತು ಇಪ್ಪತ್ತಾರು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ದುರ್ಗಾದೇವಿ ಗುಡಿ ದಾಜವಾಂಪೇಟಲ್ಲಿ ಬೃಹತ್ ಆರೋಗ್ಯ ತಪಾಸಣೆ ಶಿಬಿರವನ್ನು ಕೆ ಎಲ್ ಇ ಇನ್ಸ್ಟಿಟ್ಯೂಟ್ ಹಾಗೂ ನಮ್ಮ ವಿ ಎ ಕೆ ಫೌಂಡೇಶನ್ ವತಿಯಿಂದ ಹಮ್ಮಿಕೊಂಡಿದ್ದ. ಇದೆಲ್ಲ ಲಾಭವನ್ನು ಸರ್ವ ಧರ್ಮದವರು ಬಂದು ಲಾಭವನ್ನು ತಗೊಂಡಿದ್ದಾರೆ. ಸರ್, ನಮ್ಮ ಬರ್ತ್ಡೇ ಇದೇ ಜುಲೈಗಿದೆ, ಮೂವತ್ತು ತಾರೀಕಿಗೆ. ಆದ್ರೆ ವಿಜಯ ಉತ್ಸವ ನಾಲ್ಕು ದಿವಸ ಮೊದಲೇ ಕಾರ್ಗಿಲ್ ವಿಜಯ ಉತ್ಸವ ಆಗಿದೆ. ಸೊ ಇದು ನಿಮಿತ್ತ ಕಾರ್ಗಿಲ್ ವಿಜಯ ಉತ್ಸವ ನಿಮಿತ್ತವಾಗಿನ ನಾವು ಇದು ಮಾಡಾಕತ್ತೀವಿ. ನಾಲ್ಕು ದಿವಸ ಬಿಟ್ಟು ನಮ್ದು ಅಲ್ಲಿ ರಕ್ತದಾನ ಶಿಬಿರ, ಆದ ನಂತರ ಸಸ್ಯ ವಿತರಣೆ ಕಾರ್ಯಕ್ರಮ, ಹಾಗೆ ಚರ್ಮ ರೋಗ ಚಿಕಿತ್ಸೆ, ಅಲ್ಲೇನೂ ಕೂಡ ನಾವು ಯೋಧರಿಗೆ ಮತ್ತೊಮ್ಮೆ ಸನ್ಮಾನ ಮಾಡಾಕತ್ತೀವಿ.
ಇದರ ಬಗ್ಗೆ ತಮ್ಮದ ಅಭಿಪ್ರಾಯ ಏನು ಸರ್? ಈಗ ತಾವು ಕೊಡುವ ಕೊಡುಗೆ ಬಡವರಿಗೆ, ಜನರಿಗೆ, ಇದರದ ತಮ್ಮ ಮುಂದ್ಗಡೆ ಏನು ಇದೆ ಸರ್ ಉದ್ದೇಶ?
ಸರ್, ನಮ್ಮ ಉದ್ದೇಶ ಏನಿಲ್ಲ ಸರ್, ದೇವ್ರ ಆಶೀರ್ವಾದ ಇದೆ. ಜನರಿಗೆ, ನಮ್ಮ ತಂದೆಯವ್ರಿಗೆ ಪ್ರೀತಿ ಮಾಡುವಂಥ ಜನರಿದ್ದಾರೆ. ಅವ್ರಿಗೆ ಎಮ್ ಎಲ್ ಎ ಆಗಿ ಆಯ್ಕೆ ಮಾಡಿದ ಪ್ರೀತಿ ಮಾಡಿ ನಮ್ಗೆ ಇಷ್ಟೆಲ್ಲ ಪ್ರೀತಿ ತೋರಿಸೋ ಜನರಿದ್ದಾರೆ. ಆ ಜನರಿಗೆ ಕೃತಜ್ಞತೆ ಸಲ್ಲಬೇಕು ಸಲ್ಲಿಸ್ಬೇಕಂತೇಳಿ ಆ ನಿಟ್ಟಿನಲ್ಲಿ ನಮ್ಮ ಸೇವೆ ನಾವು ಮಾಡೋದು. ಬೆಳಗ್ಗೆ ಒಂಬತ್ತರಿಂದ ಒಂದು ಗಂಟೆ ಮಟ್ಟ ಇತ್ತು. ಮತ್ತು ನಾವು ಡಾಕ್ಟರ್ಸಿಗೆಲ್ಲ ಮ ರಿಕ್ವೆಸ್ಟ್ ಮಾಡಿ ಮತ್ತೊಂದು ತಾಸು ಜಾಸ್ತಿ ಮಾಡಿದ್ವಿ ಸರ್. ಮೂರು ಗಂಟೆ ಮಟ್ಟ ಡಾಕ್ಟರ್ಸ್ ಕುಂತಿಲ್ಲೇ ತಪಾಸಣೆ ಮಾಡ್ಯಾರ ಸರ್. ಅವ್ರಿಗೆ ಕೆ ಎಲ್ ಇ ಸಂಸ್ಥೆದವ್ರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಸರ್. ಈಗ ಏನು ತಪಾಸಣೆ ಆಗಿದೆ, ಏನು ಡಯಾಗ್ನೋಸ್ ಆಗಿರ್ತೈತಿ, ರೋಗ ಡಯಾಗ್ನೋಸ್ ಆಗಿರ್ತೈತಿ, ಆ ಡಯಾಗ್ನೋಸ್ ರೋಗಿಗೆ ಒಂದು ವಾರ ಮಠ ಮೂವತ್ತು ತಾರೀಕು ಮಠ ಅಲ್ಲಿ ಉಚಿತವಾಗಿ ಎಲ್ಲ ಆಪರೇಷನ್ಸ್ ಆಗತ್ತೆ. ಏನು ಆಪರೇಷನ್ ಉಪಯೋಗ, ಏನು ವಸ್ತು ಉಪಯೋಗ ಮಾಡಿರ್ತಾರಲ್ಲ, ಅಷ್ಟು ಅದ್ರದ್ದು ಅಷ್ಟೇ ಚಾರ್ಜ್ ಮಾಡಿರ್ತಾರೆ. ಮತ್ತು ಬಾಣಂತಿಯರಿಗೆ ಈಗ ಏನು ಡೆಲಿವರಿ ಆಗಿರ್ತಿರ್ತಲ್ಲ, ಜಸ್ಟ್ ಆಗೋದಿರ್ತೈತಿ, ಇನ್ನೊಂದು ತಿಂಗಳು ಎಂಟನೇ ತಿಂಗಳ ನಡೀತಿರ್ತೈತಿ. ಅವ್ರಿಗೆ ಉಚಿತವಾಗಿ ಹೆರಿಗೆ ಪ್ಲಸ್ ಸಿಸರಿಂಗ್ ಇರಲಿ ಉಚಿತವಾಗಿ ಕೊಡ್ತಾರೆ. ಉಪಕರಣ ಏನು ಯೂಸ್ ಆಗಿರ್ತಾವಲ್ಲ ಅದಕ್ಕಷ್ಟೇ ಚಾರ್ಜ್ ಚಾರ್ಜ್ ಮಾಡ್ತಾರೆ ಸರ್. ನಾನು ಡಾಕ್ಟರ್ ಅವ್ರಿಗೆ ನಾವು ಹೇಳಿ ರಿಕ್ವೆಸ್ಟ್ ಮಾಡಿದ ಕೂಡಲೇ ಅವರು ಇಲ್ರಿ ಡೆಲಿವರಿ ಏನಿಲ್ಲ ಅಂತಂದ್ರು. ಆದ್ರೂ ನಾವು ರಿಕ್ವೆಸ್ಟ್ ಮಾಡಿದ ಮೇಲೆ ನಮ್ಮ ಬರ್ಡೇ ನಿಮಿತ್ತವಾಗಿ ಅವ್ರು ಒಂದು ಇದು ಕೊಡುಗೆ ಅಂತ ಹೇಳಿ ಗಿಫ್ಟ್ ಅಂತ ಹೇಳಿ ಕೊಟ್ಟು ಕೊಟ್ಟಾರೆ. ಇಲ್ಲಿ ಹತ್ತು ಮಂದಿ ಏನು ನಮ್ಮ ಡೆಲಿವರಿ ಆಯ್ತಂದ್ರು ಆ ಹೆಣ್ಮಕ್ಳಿಗೆ ನಾವು ಏನಾರು ಒಂದು ಕೊಡುಗೆ ಕೊಡೋದು ಆಗತ್ತೆ ಸರ್.
ಸರ್, ತಮ್ಮಲ್ಲಿ ತುಂಬ ತುಂಬ ಧನ್ಯವಾದಗಳು ಸರ್. ನೋಡಿ ವೀಕ್ಷಕರೇ, ಇವತ್ತು ವೆಂಕಟೇಶ್ ಕಾಟ್ವೆ ಅವರು ಸಾಕಷ್ಟು ಒಂದು ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಈ ಸಿದ್ಧಾರೂಢ ಅಜ್ಜ, ತಾಯಿ ದುರ್ಗಾ ಮಾತೆ ಇವ್ರಿಗೆ ಯಾವತ್ತೂ ಆಶೀರ್ವಾದ ಕೊಡಲಿ ಅಂತೇಳಿ ನಮ್ಮ ಅಮೋಘ ಚಾನೆಲ್ನಿಂದ ನಾವು ಶುಭ ಹಾರೈಸ್ತೇವೆ. ಈ ಸಂದರ್ಭದಲ್ಲಿ ಆರುನೂರಕ್ಕೂ ಹೆಚ್ಚು ರೋಗಿಗಳಿಗೆ ವೈದ್ಯಕೀಯ ಸಲಹೆ ಮತ್ತು ಚಿಕಿತ್ಸೆಯನ್ನು ನೀಡಲಾಯಿತು. ಸರ್ ನಮಸ್ಕಾರ ಸರ್.
ನಮಸ್ಕಾರ, ನಾನು ಚೇತನ್ ತಗ್ಗಿಮನಿ ಅಂತ ಈ ಕೆ ಎಲ್ ಇ ಆಸ್ಪತ್ರೆ ಗಬ್ಬೂರಿನಲ್ಲಿ ಉಪ ಆಡಳಿತಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಇಂದು ನಮ್ಮ ಈ ಹುಬ್ಬಳ್ಳಿ ನಗರದಲ್ಲಿ ವೆಂಕಟೇಶ್ ಕಾಟ್ವೆ ಅವರು ವಿಜಯ ದಿನೋತ್ಸವದ ಅಂಗವಾಗಿ ಎಲ್ಲ ಬಡವರಿಗೆ ಒಂದು ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜಿಸಿದರು. ಅದರಲ್ಲಿ ನಾವು ಮತ್ತು ನಮ್ಮ ಎಲ್ಲ ವೈದ್ಯಕೀಯ ಹಾಗೂ ವೈದ್ಯಕೀಯ ವೈದ್ಯಕೀಯೇತರ ಸಿಬ್ಬಂದಿ ಭಾಗವಹಿಸಿ ಈ ಒಂದು ಆರೋಗ್ಯ ತಪಾಸಣೆಯಲ್ಲಿ ಪ್ರತಿಯೊಂದು ಅಂಶಗಳನ್ನು ಪೇಷಂಟ್ಗೆ ಅಥವಾ ನಮ್ಮ ಎಲ್ಲ ರೋಗಿಗಳಿಗೆ ಅನುಕೂಲ ಆಗುವಂತೆ ಮಾಡಿಕೊಟ್ಟು ಈ ಒಂದು ಕಾರ್ಯದಲ್ಲಿ ಅವರ ಜೋಡಣೆ ಕೈ ಜೋಡಿಸಿ ಒಂದು ಅನುಕೂಲವನ್ನು ಮಾಡಿಕೊಟ್ಟಿದ್ದೇವೆ. ಸೊ ಇದರಿಂದಾಗಿ ಎಲ್ಲ ಬಡವ ಬಡವರಿಗೆ ಒಂದು ವಿಶೇಷವಾಗಿ ಈ ದಿನದಂದು ಉಪಯುಕ್ತವಾಗಿದೆ ಅಂತ ಅವರು ಕೂಡ ಸಹ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ನಮ್ಮ ಎಲ್ಲ ಸಿಬ್ಬಂದಿ ವರ್ಗ ಕಡೆಯಿಂದ ನಾನು ಕೂಡ ವೆಂಕಟೇಶ್ ಕಾಟ್ವೆ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸುತ್ತಾ ನನ್ನ ಎರಡು ಮಾತು.
ಸರ್, ಇವತ್ತು ಇಲ್ಲಿ ಬಂದಂಥ ರೋಗಿಗಳು ಸುಮಾರು ಎಷ್ಟು ಜನ ಬಂದಿದ್ರು ಸರ್ ಇವತ್ತಿನ?
ಇವತ್ತಿನ ಈ ದಿನದಲ್ಲಿ ಸುಮಾರು ಕನಿಷ್ಠ ಆರುನೂರು ಜನವರೆಗೂ ಈ ಒಂದು ತಪಾಸಣೆ ಶಿಬಿರದ ಒಂದು ಫಲವನ್ನು ತಗೊಂಡಿದ್ದಾರೆ.
ಓಕೆ ಸರ್, ನಮ್ಮ ಜೊತೆ ಮಾತಾಡಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್. ಇದರಿಂದ ಸಾಕಷ್ಟು ಬಡ ರೋಗಿಗಳಿಗೆ ಸಹಾಯ ಆಗಲಿಕ್ಕೆ ಈ ಕಾರ್ಯಕ್ರಮವು ಕಾರಣವಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಜಗದ್ಗುರು ಶ್ರೀ ಗಂಗಾಧರ ಮಹಾಸ್ವಾಮಿಗಳು, ಮೂರು ಸಾವಿರ ಮಠ
ಇರುವ ಇಂಥ ಮಗ ಹುಟ್ಟಿದ್ದಕ್ಕೆ ಅವರಿಗೆ ಹೆಚ್ಚು ಸಂತೋಷ ಆಗಿತ್ತು. ಆದ್ದರಿಂದ ಇಂತಹ ಮಕ್ಕಳು ನಮ್ಮ ಯಾವುದೇ ಸಮಾಜದ ಆಸ್ತಿಯಾಗಿರ್ತಾರೆ. ನಿಮಗೆ ಹೇಳ್ತೀನಿ, ನಿಮ್ಮ ಎಸ್ ಎಸ್ ಕೆ ಸಮಾಜಕ್ಕಷ್ಟೇ ಅವನು ಪ್ರೀತಿ ಪಾತ್ರನಾಗಿಲ್ಲ, ಎಲ್ಲ ವರ್ಗದ ಜನರಿಗೂ ಕೂಡ ವೆಂಕಟೇಶ್ ಅಶೋಕ್ ಕಾಟ್ವೆ ಬಹಳ ಪ್ರೀತಿಯ ಯೋಧ.
ಆದ್ದರಿಂದ ನಮಗೆ ಬಹಳ ಸಂತೋಷ ಆಗ್ತಿದೆ. ಇವತ್ತು ನೋಡಿ, ಕೆ ಎಲ್ ಇ ಅಂತ ಒಂದು ಶ್ರೇಷ್ಠ ಸಂಸ್ಥೆ, ಆ ಸಂಸ್ಥೆ ಮಾಡ್ತಾ ಇರುವ ಶೈಕ್ಷಣಿಕ ಸೇವೆ, ಆರೋಗ್ಯ ಸೇವೆ ಬಹಳ ದೊಡ್ಡ ಪ್ರಮಾಣದ್ದಿದೆ. ಶಿಕ್ಷಣದಲ್ಲಿ ಒಬ್ಬ ಎಜುಕೇಶನ್ ಪಡಿವೆ, ಏನೇನು ಎಜುಕೇಶನ್ ಶಾಖೆಗಳಿವೆ, ಆ ಎಲ್ಲ ಶಾಖೆಗಳಲ್ಲೂ ಕೂಡ ನಮ್ಮ ಭಾರತ ದೇಶದಲ್ಲೇನೆ ಅದ್ಭುತವಾದ ಶೈಕ್ಷಣಿಕ ಕ್ರಾಂತಿಯನ್ನ ಯಾವುದಾದ್ರೂ ಮಾಡಿದ್ರೆ ಅದು ಕೆ ಎಲ್ ಇ ಸಂಸ್ಥೆ ಒಂದು ಮಾತ್ರ. ಇಂತಹ ಕೆ ಎಲ್ ಇ ಸಂಸ್ಥೆ ಆಸ್ಪತ್ರೆ ನಡೆಸ್ತಾ ಇದೆ, ಮೆಡಿಕಲ್ ಕಾಲೇಜುಗಳನ್ನು ನಡೆಸ್ತಾ ಇದೆ. ಇವತ್ತಿಂತ ಬೃಹತ್ ಸಂಸ್ಥೆಯೊಡನೆ ಸಂಯುಕ್ತವಾಗಿ ಆರೋಗ್ಯ ಶಿಬಿರವನ್ನ ವೆಂಕಟೇಶ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನಾವು ವಿಚಾರ ಮಾಡಬೇಕು. ಆ ಸಂಸ್ಥೆಯ ಡೈರೆಕ್ಟರ್, ಕೆ ಎಲ್ ಇಯ ಡೈರೆಕ್ಟರ್ ಆದಂತ ನಮ್ಮ ಶಂಕರಣ್ಣ ಮುನವಳ್ಳಿಯವರು, ನಿಮಗೆ ಗೊತ್ತಿರೋ ಚೇರ್ಮನ್ ಪ್ರಭಾಕರ್ ಕೋರೆಯವರು ಬಹಳ ದೊಡ್ಡ ಸಾಮರ್ಥ್ಯವುಳ್ಳವರು. ಡಾಕ್ಟರ್ ಪ್ರಭಾಕರ್ ಕೋರೆಯವರು ಬಹಳ ವಿಷನ್ ಅನ್ನ ಹೊಂದಿದಂತಹ ಒಬ್ಬ ನಮ್ಮ ಕರ್ನಾಟಕದ ಒಬ್ಬ ಶ್ರೇಷ್ಠ ವ್ಯಕ್ತಿ ಪ್ರಭಾಕರ್ ಕೋರೆ. ಆದ್ದರಿಂದ ಅಂತಹ ಪ್ರಭಾಕರ್ ಕೋರೆಯವರು ಯಾರಾದರೂ ಮಾತನ್ನ ಗೌರವದಿಂದ ಕೇಳ್ತಾ ಇದ್ರೆ, ಗೌರವದಿಂದ ಮಾತನ್ನ, ಶಂಕರಣ್ಣ ಮುನವಳ್ಳಿಯವರು ಸಾಮಾನ್ಯ ವ್ಯಕ್ತಿಯಲ್ಲ. ಅವರು ಕೋಆಪರೇಟಿವ್ ಫೀಲ್ಡ್ನಲ್ಲಿ ಅದ್ಭುತವಾದ ಸಾಧನೆಯನ್ನ ಮಾಡಿದ್ದಾರೆ. ಕೆಎಲ್ಇ ಸಂಸ್ಥೆಗೆ ಬಹುದೊಡ್ಡ
ಸಭಾಪತಿಗಳಾದ ಶ್ರೀ ಬಸವರಾಜ್ ಹೊರಟ್ಟಿಯವರು, ಮಹೇಶ್ ತೆಂಗಿನಕಾಯಿಯವರು, ರಾಜಣ್ಣ ಕೋರ್ವೆಯವರು, ಅಶೋಕ್ ಕಾಟುವೆಯವರು, ಶಂಕರಣ್ಣ ಮುನ್ವಳ್ಳಿಯವರು, ಸಮಾಜದ ಮುಖಂಡ ವೆಂಕಟೇಶ್ ಬದ್ದಿಯವರು, ಹೀಗೆ ಸಾಕಷ್ಟು ಗಣ್ಯಾತಿ ವ್ಯಕ್ತಿಗಳು ಭಾಗಿಯಾಗಿದ್ದರು. ಹೀಗೆ ಸಾಕಷ್ಟು ಸಮಾಜದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡುತ್ತಾ ಬಂದಿರುವ ವೆಂಕಟೇಶ್ ಅಶೋಕ್ ಕಾಟುವೆ ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಆ ದೇವರು ನೀಡಲಿ ಎಂದು ನಮ್ಮ ಅಮೋಘ ನ್ಯೂಸ್ ಚಾನೆಲ್ ಪ್ರಾರ್ಥಿಸುತ್ತದೆ.